ಮಾಡ್ತಾ ಇಲ್ಲ. ಇರೋ ಜಾಗದಲ್ಲೇ ಪ್ರಾರಂಭ ಮಾಡಬೇಕು ಅನ್ನೋ ಏನಿತ್ತು ಅದನ್ನ ಉಪಮುಖ್ಯಮಂತ್ರಿಗಳು ನಾಳೆ ಚಾಲನೆ ಮಾಡಿ ಒಂದು 5 ದಿವಸ ಮಾಡೋಣ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನಾವು ಯಾವುದೇ ಥರದ ಸ್ಟ್ರಕ್ಚರ್ ಆಗಲಿ ಅಥವಾ ಇನ್ನೇನೇ ಪ್ರಿಪ್ರೇಷನ್ ಆಗಲಿ ಪರ್ಮನೆಂಟ್ ಇದನ್ನ ಮಾಡ್ದಲೆ ಅಲ್ಲಿರೋ ಇರೋ ಜಾಗದಲ್ಲಿ ಯಾವುದು ಉತ್ತಮವಾದ ಜಾಗ ಅಂತ ಆಯ್ಕೆ ಮಾಡಿ DCM ಅವರು ನಿನ್ನೆ ಹೋಗಿ ವಿಸಿಟ್ ಮಾಡಿ ಬಂದಿದ್ದಾರೆ. ಅಲ್ಲಿ ನಾಳೆ ಚಾಲನೆ.
ಪರ್ಮನೆಂಟ್ ಜಾಗ ಮತ್ತೆ ಐಡೆಂಟಿಫೈ
ಅದು ಕೋರ್ಟಲ್ಲಿ ಇದೆಯಲ್ಲ, ಕೋರ್ಟಲ್ಲಿ ತೀರ್ಮಾನ ಆದ್ಮೇಲೆ ಅದನ್ನು ಮುಂದುವರಿಸಿ. ಕೋರ್ಟಲ್ಲಿ ತೀರ್ಮಾನ ಆದ್ಮೇಲೆ ಮಾಡ್ತೀವಿ. Thank you.
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಸರ್?
ಹಾ,
ಹೇಗೆ ವ್ಯವಸ್ಥೆ ಹೇಗಿದೆ? ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ?
ಈಗ ಸದ್ಯಕ್ಕೆ ನಮ್ಮ ಜಿಲ್ಲೆನಲ್ಲಿ ಎಲ್ಲ ತಾಲೂಕ್ನವ್ರು ನಾಳೆ ಇನಾಗ್ರೇಷನ್ಗೆ ಶ್ರೀರಂಗಪಟ್ಟಣ, ಮಂಡ್ಯ, ಪಾಂಡವಪುರ ಜನರನ್ನ ನಾವು ವಿಶೇಷವಾಗಿ ಆಹ್ವಾನ ಮಾಡಿದ್ವಿ. ಅದು ಬಿಟ್ಟು 5 ದಿವಸನೂ ಒಂದೊಂದು ತಾಲೂಕ್ನವರು ಬರಲಿಕ್ಕೆ ಅವಕಾಶ ಮಾಡಿದ್ದೀವಿ. ಸೊ 30ನೇ ತಾರೀಕುವರೆಗೂ KR ಪೇಟೆ ಒಂದು ದಿವಸ, ನಾಗಮಂಗಲ ಒಂದು ದಿವಸ, ಮಳವಳ್ಳಿ, ಮದ್ದೂರು ಒಂದು ದಿವಸ, ಆ ಥರ ಮಾಡಿ ಒಟ್ಟು 7 ತಾಲೂಕೇನಿದೆ ಮಂಡ್ಯ ಜಿಲ್ಲೆ, ಅದಕ್ಕೆ ಕಾನ್ಸಂಟ್ರೇಟ್ ಮಾಡಿದ್ವಿ. ಬೇರೆ ಬರೋರು ಹೋಗೋರು ಇರ್ತಾರಲ್ಲ, ದಸರಾ ನೋಡೋರು, KRS ನೋಡ್ತಕ್ಕಂಥ.